ಓಕೆ ಫ್ರೆಂಡ್ಸ್, ಬರ್ರಿ.
ಓಕೆ ಫ್ರೆಂಡ್ಸ್, ಈಗ ಚಾ ಕುಡಿಯೋಕೆ ಹೊರಗೆ ಬಂದೀವಿ. ಚಾ ಕುಡಿಸಂದ್ರೆ ಚಾ ಕುಡಿಸೋದು ಬಿಟ್ಟಿಲ್ಲ, ಇಂಟರ್ವ್ಯೂ ಅದು ಇದು ಅಂತೇಳಿ ಕತೆ ಹೊಡ್ಯಾಕ್ತಾಳೆ ನನಗೆ. ಸೊಂಡಿ ನೋಡ್ರಿ ಆಕಿದ, ಹಂದಿ ಸೊಂಡಿಗೆ.
ಏನಿಲ್ರಿ, ಅವ್ರದ್ದು ಸಲೈನ್ ಒಂದು ಹೆಂಗಿತ್ತಂತೆ ಎಕ್ಸ್ಪೀರಿಯನ್ಸ್ ಹೇಳಾಕತ್ರಿ, ಏನು ಹೇಳಾತಿಲ್ಲ ಅವ್ರೆ. ಯಾಕಂದ್ರೆ ಭಾಳ ದಿವಸ ಎಷ್ಟು
ಎಕ್ಸ್ಪೀರಿಯನ್ಸ್ ಹೇಳಕದೇನು ದೊಡ್ಡ ಇದು ಮಾಡಕತ್ತ ನೋಡಿ, ಎಕ್ಸ್ಪೀರಿಯನ್ಸ್ ಹೇಳಬೇಕು. ಆರಾಮಿಲ್ಲ ಅಂತ ನಾವು ಇದನ್ನ ಇದ್ರೆ ಎಕ್ಸ್ಪೀರಿಯನ್ಸ್ ಬೇರೆ ಹೇಳ್ಬೇಕು. ಎಕ್ಸ್ಪೀರಿಯನ್ಸ್ ಎಕ್ಸ್ಪ್ಲೇನ್ ಮಾಡ್ಬೇಕು.
ಎಕ್ಸ್ಪ್ಲೇನ್ ಮಾಡ್ಬೇಕು ಮತ್ತೆ ನನಗಲ್ಲ, ಅವ್ರಿಗೆ ಮಾಡ. ಯಾಕಂದ್ರೆ ನಿನ್ನ ಎಕ್ಸ್ಪೀರಿಯನ್ಸ್ ಹೆಂಗ ಆಗತ್ತಂತ ಗೊತ್ತಾಗ್ಬೇಕಲ್ಲ. ನಾನು 2 ವರ್ಷ 2 ವರ್ಷದ ಮ್ಯಾಲ ಸಲೈನ್ ಹಾಕಿಸ್ಕೊಳಕತ್ತಾರ್ರಿ.
ಅವ್ರಿಗೆ ಗೊತ್ತಿರುತ್ತೆ.
ಈ 2 ವರ್ಷ ಯಾವ ಕಾಯಿಲೆನೂ ಬರ್ದೆ ಒಂಥರ ಅದಷ್ಟು ಮುಷ್ಟಾಗಿ ಒಳೆ ಇದು ಅದೇನರಿ ಅದು ಕೆಬ್ಬಣಗತೆ ಈಟ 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 ಇದ್ರು ಕೆಬ್ಬಣ ಹೆಂಗ ಮನೆದಿಲ್ಲ ಹಂಗಿದ್ರಿ. ಈಗ ಒಂದೊಂದ್ ಕಿಲೆ ಕಾಸಿ ಬಿಟ್ಟಾರ್ರಿ ಅದನ್ನ. ಕಾದ್ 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 ಈಗ ಮೂರ್ತಿ ಮೂರ್ತಿ ಆಗತೈತ್ರಿ.
Hey guys, welcome back to my channel MuttuKavya VLOGS. ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಮಸ್ತ್ ಆಗಿದ್ದೀರ ಅಂತ ಭಾವಿಸ್ತೀನಿ. ನೋಡ್ರಿ, ಇಲ್ಲಿ ಕರ್ಕೊಂಡು ಇದಕ್ಕೆ ಬಂದೇನಿ ಈಗ ವಾಕಿಂಗಿಗೆ ಅಂಥೇಳಿ. ಪಾಪ ಭಾಳ ಬ್ಯಾಸತ್ತ, ಭಾಳ ಬ್ಯಾಸತ್ತಾರ ಒಳಗೆ ಕುಂತ ಕುಂತ. ಅದ್ರ ಸಲ ಹಾಯ್.
ಹಾಯ್.
ಹಾಂ, ಒಂದು ಸೆಕೆಂಡ, ಒಂದು ಸೆಕೆಂಡ್ ತಡ್ರಿ. ಹಾಂ, ಹೆಂಗಿದಿ ನಮ್ಮ? ಹಾಂ, ಹೇಳ್ಬೇಕು ನೀನು ನಿಂತು ಇಂಟರ್ವ್ಯೂ ಕೊಡ್ಬೇಕು ನೀವು.
ಹೋಗ
ಮತ್ತೆ ಇಂಟರ್ವ್ಯೂ ಕೊಡಾಕ ವಲ್ಲೆ ಅಂತಾರೆ ನೋಡ್ರಿ, ಏನು ಮಾಡ್ತೀರಿ ನೀವು?
ಇಲ್ಲೇ ಮಾಡತ್ತೀನಿ.
ಎಸ್. ನೋಡ್ರಿ ಫ್ರೆಂಡ್ಸ್, ಇಲ್ಲದೀವಿ ಅಂದ್ರೆ ನಾವು ಆಸ್ಪತ್ರೆ. ಓಕೆ ಫ್ರೆಂಡ್ಸ್, ಬರ್ರಿ ಈಗ.
ಓಕೆ ಫ್ರೆಂಡ್ಸ್, ಈಗ ಚಾ ಕುಡಿಯೋಕೆ ಹೊರಗೆ ಬಂದೀವಿ. ಚಾ ಕುಡಿಸಂದ್ರೆ ಚಾ ಕುಡ್ಸೋದು ಬಿಟ್ಟಿಲ್ಲ, ಇಂಟರ್ವ್ಯೂ ಅದು ಇದು ಅಂತೇಳಿ ಕತೆ ಹೊಡ್ಯಾಕ್ತಾಳೆ ನನಗೆ. ಸೊಂಡಿ ನೋಡ್ರಿ ಆಕಿದ, ಹಂದಿ ಸೊಂಡಿಗೆ.
ಏನಿಲ್ರಿ, ಅವ್ರದ್ದು ಸಲೈನ್ ಒಂದು ಹೆಂಗಿತ್ತಂತೇಳಿ ಎಕ್ಸ್ಪೀರಿಯನ್ಸ್ ಕೇಳಾಕತ್ರಿ, ಏನು ಹೇಳಾತಿಲ್ಲ ಅವ್ರು.
ಅದೇ. ಹ್ಞೂ. ಹ್ಞೂ.
ಯಾಕಂದ್ರೆ ಭಾಳ ದಿವಸ ಎಷ್ಟು
ಅಲ್ಲ, ಎಕ್ಸ್ಪೀರಿಯನ್ಸ್ ಹೇಳಾಕದೇನು ದೊಡ್ಡ ಇದು ಮಾಡಾಕತ್ತ ನೋಡಿ, ಎಕ್ಸ್ಪೀರಿಯನ್ಸ್ ಹೇಳ್ಬೇಕು.
ಆರಾಮಿಲ್ಲ ಅಂತ ನಾವು ಇದನ್ನ ಇದ್ರಕ್ಕೆ ಎಕ್ಸ್ಪೀರಿಯನ್ಸ್ ಬೇರೆ ಹೇಳ್ಬೇಕು, ಎಕ್ಸ್ಪೀರಿಯನ್ಸ್ ಎಕ್ಸ್ಪ್ಲೇನ್ ಮಾಡ್ಬೇಕಲ್ಲ.
ಎಕ್ಸ್ಪ್ಲೇನ್ ಮಾಡ್ಬೇಕು ಮತ್ತು ನನಗಲ್ಲ, ಅವ್ರಿಗೆ ಮಾಡ. ಯಾಕಂದ್ರೆ ನಿನ್ನೆ ಎಕ್ಸ್ಪೀರಿಯನ್ಸ್ ಹೆಂಗೆ ಆಗತ್ತಂತೇಳಿ ಗೊತ್ತಾಗ್ಬೇಕಲ್ಲ. ನಾನು 2 ವರ್ಷ 2 ವರ್ಷದ ಮ್ಯಾಲ ಸಲೈನ್ ಹಚ್ಚಿಸ್ಕೊಳಕತ್ತಾರ್ರಿ.
ಅವ್ರಿಗೂ ಗೊತ್ತಿರುತ್ತೆ. ಹ್ಞೂ
2 ವರ್ಷ ಯಾವ ಕಾಯಿಲೆನೂ ಬರ್ದೆ ಒಂಥರ ಅದಷ್ಟು ಮುಷ್ಟಾಗಿ ಒಳೆ ಇದು ಅದೇನರಿ ಅದು ಕೆಬ್ಬಣಗತೆ ಈಟ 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 ಇದ್ರು ಕೆಬ್ಬನ ಹೆಂಗೆ ಮಣಿದಿಲ್ಲ ಹಂಗಿದ್ರಿ. ಈಗ ಒಮ್ಮೊಮ್ಮೆ ಕಿಲೆ ಕಾಸಿ ಬಿಟ್ಟಾರ್ರಿ ಅದನ್ನು. ಕಾದು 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 ಈಗ ಮೂರ್ತಿ
ಹ್ಞೂ
ಮೂರ್ತಿ ಆಗತೈತ್ರಿ.
ಹ್ಞೂ
ಓಕೆ ಫ್ರೆಂಡ್ಸ್, ಬರ್ರಿ ಈಗ. ಕಾಮಿಡಿ ಸಾಕು, ಏಯ್ ಚೊಪ್, ಕಾಮಿಡಿ ಸಾಕು.
ಎದಕ್ಕೆ ಬರೋದು, ಎದಕ್ಕೆ ಬರೋದು, ಎದಕ್ಕೆ ಬರೋದು, ಎದಕ್ಕೆ ಬರೋದು? ಮೊದಲು ಫೋನ್ ಹಿಡಿಯಕ್ಕೆ ಕಲ್ಕೋದ ಇಲ್ಲ ಬೀಳ್ಬಾರ ಬಂದು ಬಿಡ್ತಾರೆ ವಿಡಿಯೋ ಮಾಡೋಕೆ. ಫೋನ್ ಹಿಡಿಯಕ್ಕೆ ಬರೋಂಗಿಲ್ಲ, ಏನಿಲ್ಲ
ನಿಂಗೆ ಬರ್ತೈತಿಲ್ಲ, ನಿಂಗೆ ಬರ್ತೈತಿಲ್ಲ?
ಅಲ್ಲ. ಹ್ಞೂ
ಹ್ಞೂ ಚೊಪ್ ಅಷ್ಟೆ.
ತುಂಬ ದಿನಗಳ ನಂತರ ಈ ವಿಡಿಯೋದಲ್ಲಿ ಕಾಣಿಸ್ಕೊಳಕುಂತೀನಿ. ಮುಖ ಫುಲ್ ಚೇಂಜಸ್ ಆಗಿರ್ಬೋದು. ಯಾಕಪ್ಪ ಅಂತಂದ್ರೆ ತುಂಬ ದಿನ ಆಯಿತು ನಾ ವಿಡಿಯೋದಾಗ ಬಂದೇನೂ ಇಲ್ಲ. ಈ ಒಂದು ಮುತ್ತುಕಾವ್ಯ ಬ್ಲಾಗ್ಸ್ ಒಳಗೆ ನನ್ನ ಎಂಟ್ರಿನೂ ಆಗಿಲ್ಲ. ಹಾಗಾಗಿ ನೋಡ್ತಿರ್ಬೋದು. ಪ್ಲೀಸ್ ನಮ್ಮ ಈ ಒಂದು ಚಾನಲ್ಗೆ ಸಪೋರ್ಟ್ ಮಾಡಿರಿ. ಇದೇ ಥರ ನಿಮ್ಮ ಒಂದು ಪ್ರೋತ್ಸಾಹ ಇರಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಇನ್ನೊಂದು ಚಾನಲನ್ನು ಓಪನ್ ಮಾಡೀನಿ, ಅದನ್ನು ಸ್ವಲ್ಪ ದಿನ ಡಿಲೇ ಇಟ್ಟೀವಿ. ಇನ್ನೂ ಅದಕ್ಕೆ ಯಾವುದೇ ಥರ ವೀಡಿಯೋಸ್ಗಳನ್ನು ಹಾಕಿಲ್ಲ. ನಿಮಗೆ ಜಸ್ಟ್ ನಾರ್ಮಲ್ ವೀಡಿಯೋಸ್ಗಳನ್ನು ಹಾಕಿ ಕೈ ಬಿಟ್ಟೆನ ಅಷ್ಟೇ. ಒಂದು 26 ವೀಡಿಯೋಸನ್ನು ಹಾಕಿದ್ದೀನಿ ನೋಡಿ. ಸಪೋರ್ಟ್ ಮಾಡ್ಕೊಳ್ಳಿ, ಎಂಜಾಯ್ ಮಾಡ್ಕೊಳ್ಳಿ, ಮಾಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಪ್ಪ ಅಂತಂದರೆ ಅದಕ್ಕೆ ಇನ್ನೂ ಯಾವುದೇ ಥರನಾದ ಒಂದು ಕಂಟೆಂಟನ್ನು ನಾನು ಯೂಸ್ ಮಾಡಿ ಅದಕ್ಕೆ ಪರ್ಟಿಕ್ಯುಲರಾಗಿ ಅದನ್ನೇ ಮಾಡಬೇಕು ಅನ್ನುವಂಥ ಒಂದು ಯಾವುದೇ ಒಂದು ವೀಡಿಯೋಸನ್ನು ಅದಕ್ಕೆ ಇನ್ನೂ ನಾನು ಚಾಯ್ಸ್ ಮಾಡಿಲ್ಲ. ಅದಕ್ಕೋಸ್ಕರ ನಾನು ಅದರಲ್ಲಿ ನಾನೀಗ ಒಂದು ನನ್ನ ಇದನ್ನು ಅಂದ್ಕೊಂಡಂಗೆ ನಾನು ಏನೋ ಒಂದು ಮಾಡಬೇಕಪ್ಪ ಅಂತಂದ್ರೆ ಅದರಲ್ಲಿ ಈಗ ನಾನೊಂದು ಸದ್ಯದಲ್ಲಿ ಕ್ಯಾಮ್ರಾ ತೊಗೋಬೇಕಂತಿದ್ದೇನೆ. ಕ್ಯಾಮ್ರಾ ತಗೊಂಡ್ಮೇಲೆ ನಾನು ನನ್ನ ಹೆಂಡ್ತಿ ಅದರಲ್ಲಿ ಒಂದಷ್ಟು ವೀಡಿಯೋಸ್ಗಳನ್ನು ಇದೆ ಅದೇ ಒಂದು ಎರಡು ಒಂದೇ ಕ್ಯಾಮ್ರಾದಿಂದ ಎರಡು ಒಂದು ಚಾನಲ್ನ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತೀವಿ. ನೋಡೋಣ, ಇದೇ ಥರ ನಿಮ್ಮ ಸಪೋರ್ಟನ್ನು ಕೊಡ್ತಾಯಿರಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ನಾನು ಬೇಗ ಹುಷಾರಾಗಲಿ ಅಂತೇಳಿ ಅನ್ಕೊಳಕತ್ತೀನಿ. ಬೇಗ ಮನೆಗೆ ಹೋಗ್ಬೇಕು, ಮನೆಗೆ ಹೋಗ್ಬೇಕು ಮತ್ತು ಕೆಲ್ಸಕ್ಕೆ ಹೋಗ್ಬೇಕು. ಮನೆಗೆ ಹೋಗ್ಬೇಕು ಅನ್ನೋಕ್ಕಿಂತ ಮೊದಲು ಕೆಲ್ಸಕ್ಕೆ ಹೋಗ್ಬೇಕು ನಾನು. ಯಾಕಂದರೆ ಪ್ರಾಬ್ಲಮ್ಸ್ಗಳು ಬೇಜಾನಿದ್ದಾವೆ. ಅದಕ್ಕೋಸ್ಕರ ನಾನು ಇಲ್ಲಿಂದ ಹೋದ್ರೂ ನಾನೀಗ ಮನೆಗೆ ಹೋಗೋಕ್ಕಾಗಲ್ಲ, ಡೈರೆಕ್ಟಾಗಿ ಕೆಲಸಕ್ಕೆ ಹೋಗಬೇಕು. ನಾನು ಏನೋ ಒಂದು 5 ಡೇಸ್ ನನಗೆ ಲೀವ್ ಸಿಕ್ತು, ಆರಾಮಾಗಿ ಮನೇಲಿ ಇದ್ಕೊಂಡು ಏನೋ ಇದು ಮಾಡ್ಕೊಂಡು ಹೋದ್ರಾಯ್ತಂತ ಬಂದರೆ ಇಲ್ಲಿ ನೋಡಿದ್ರೆ ಹಿಂಗಾಯಿತು. ಹಾಗಾಗಿ ಇಲ್ಲಿಂದ ಇನ್ನು ಹೋದ್ರೂ ಮನೆಗೆ ಹೋಗೋಕ್ಕಾಗಲ್ಲ. ಡೈರೆಕ್ಟಾಗಿ ಹೋದರೂ ನಾನೀಗ ಕೆಲಸಕ್ಕೆ ಹೋಗಬೇಕು. ಏನು ಮಾಡ್ತೀರಾ ನಮ್ಮ ಮನೆಗೆ ಅಷ್ಟೇ. ಇಲ್ಲಿದ್ದಾರೆ ನೋಡ್ರಿ ರಾಜ ಮನುಷ್ಯರು, ಇವರು ರಾಜ ಮನುಷ್ಯರು ಅಲ್ವಾ?
ರಾಜ ಮನುಷ್ಯರು.
ಓಕೆ, ಬಾಯ್. ಮತ್ತೆ ಸಿಗ್ತೇನಂತ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ವೇಟ್ ಮಾಡ್ತಾಯಿರಿ. ಈ ಒಂದು ವಿಡಿಯೋ ಹಾಗೆ ಜಸ್ಟ್ ನಿನ್ನೆನೂ ವಿಡಿಯೋ ಹಾಕಂದ್ರೆ ಹಾಕಿಲ್ಲ. ಹಂಗಾಗಿ ಜಸ್ಟ್ ಒಂದು ನಮ್ಮ ಇನ್ಫಾರ್ಮೇಷನ್ ಕೊಡೋಕ್ಕೋಸ್ಕರ ಏನೋ ಒಂದು ವಿಡಿಯೋ ಮಾಡಿದ್ದಾಳೆ ಈಗ. ಹಾಗಾಗಿ ಈ ವಿಡಿಯೋನ ಇಲ್ಲಿವರೆಗೂ ನೋಡಿ, ಎಂಜಾಯ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ like, share and subscribe to my channel ಅಂತ ಹೇಳ್ತಾ, ಹಾಗೆ ಒಂದು ಸೆಕೆಂಡ್, ಯಾರಾದರೂ ನಮ್ಮ ಚಾನಲನ್ನು ಹೊಸಬರು ನೋಡ್ತಾ ಇದ್ದರೆ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ, please like, share and subscribe to my channel ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀವಿ. ಮತ್ತೊಂದು ಸಿಗ್ತೀವಿ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ take care, bye bye, see.
ಹಂಗೆ ನನ್ನ ಇನ್ಸ್ಟಾಗ್ರಾಮ್ ಐಡಿ, ನನ್ನ ಫೇಸ್ಬುಕ್ ಐಡಿಯನ್ನು ನಾನು ಇಲ್ಲಿ ಕೆಳಗೆ ಹಾಕಿರ್ತೀನಿ, ಹೋಗಿ ನೋಡ್ರಿ.
ಚೆಕ್ಔಟ್ ಮಾಡ್ಕೊಳ್ಳಿ, ನೋಡ್ಕೊಳ್ಳಿ ಅಲ್ಲ, ಚೆಕ್ಔಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಮತ್ತು ಹಾಗೆ ಈ ಒಂದು ಯೂಟ್ಯೂಬ್ ಕೆಳಗಡೆ ನಮ್ಮ ಒಂದು DM ಅಲ್ಲಿ ಹಾಕಿರ್ತೀವಿ.
ಚೆಕ್ಔಟ್.
ಅಲ್ಲಿ ಕೂಡ ನಮ್ಮ ಇನ್ಸ್ಟಾಗ್ರಾಮ್ಸು ಮತ್ತು ನಮ್ಮ ಫೇಸ್ಬುಕ್ ಐಡಿಗಳು ಎಲ್ಲ ಇರ್ತವೆ, ನೋಡಿ ಚೆಕ್ಔಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀವಿ. ಮತ್ತೆ ಸಿಗ್ತೀವಿ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.